ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತ ಅಜಿತ್. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಲು ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ.
ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಪ್ರಮುಖವಾಗಿ ಸಂವಹನಕ್ಕೆ ಸಂಬಂಧಿಸಿದಂತೆ ಅಥವಾ ಕಮ್ಯುನಿಕೇಷನ್ಗೆ ಸಂಬಂಧಿಸಿದಂತೆ ಈ ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಶ್ನೆಗಳ ಕುರಿತು ಇಂದು ನಾವು ಚರ್ಚಿಸೋಣ ಅಥವಾ ತಿಳಿದುಕೊಳ್ಳೋಣ.
ಇಲ್ಲಿ ಮೊದಲ ಪ್ರಶ್ನೆ, ಯಾವ ಉಪಗ್ರಹ ಆಧಾರಿತ ಚಾನಲ್ ನೋಯಿಂಗ್ is everything ಎಂಬ ಪಂಚ್ ಲೈನನ್ನು ಹೊಂದಿದೆ? ಪ್ರಶ್ನೆ ಮತ್ತೊಂದು ಸರಿ ಓದ್ತೀನಿ ಕೇಳಿ. ಯಾವ ಉಪಗ್ರಹ ಆಧಾರಿತ ಚಾನಲ್ ನೋಯಿಂಗ್ is everything ಎಂಬ ಪಂಚ್ ಲೈನನ್ನು ಹೊಂದಿದೆ? ಇಲ್ಲಿ ಆಪ್ಷನ್ ಕೊಟ್ಟಿದ್ದವರು 4 ಆಪ್ಷನ್ ಕೊಟ್ಟಿದ್ದಾರೆ. ಮೊದಲನೇದು BBC world, 2 star, 3 Sony, 4 Zee. ಹೀಗೆ 4 ಆಪ್ಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರ BBC world. ಇನ್ನು ಮುಂದಿನ ಪ್ರಶ್ನೆ, ಕೇವಲ ಇಂಜಿನಿಯರಿಂಗ್ ಹಾಗೂ ತಂತ್ರಜ್ಞಾನಕ್ಕಾಗಿ ಮಾತ್ರ ಸೃಷ್ಟಿಸಿದ TV ಚಾನೆಲ್ನ ಹೆಸರೇನು? ಪ್ರಶ್ನೆ ಮತ್ತೊಮ್ಮೆ ಓದ್ತೀನಿ. ಕೇವಲ ಇಂಜಿನಿಯರಿಂಗ್ ಹಾಗೂ ತಂತ್ರಜ್ಞಾನಕ್ಕಾಗಿ ಮಾತ್ರ ಸೃಷ್ಟಿಸಿದ TV ಚಾನೆಲ್ನ ಹೆಸರೇನು? ಇಲ್ಲಿ ಅವರು ಆಪ್ಷನ್ ಕೊಟ್ಟಿದ್ದು ವ್ಯಾಸ, ಏಕಲವ್ಯ, ಕಿಸಾನ್, ಜ್ಞಾನದರ್ಶನ. ಇದು 2005ರಲ್ಲಿ ಕೇಳಿದಂಥ ಪ್ರಶ್ನೆ ಇದು ನೆಟ್ ಎಕ್ಸಾಮಲ್ಲಿ. ಇದರಲ್ಲಿ ಸರಿಯಾದ ಉತ್ತರ ಏಕಲವ್ಯ. ಇನ್ನು ಮುಂದಿನ ಪ್ರಶ್ನೆ, ಒಂದು ಸಂಸ್ಥೆಯ ಒಳಗಿರುವ ಅನೌಪಚಾರಿಕ ಸಂವಹನ ಜಾಲವನ್ನು ಏನೆಂದು ಕರೆಯುತ್ತಾರೆ? ಮತ್ತೊಂದು ಸರಿ ಓದ್ತೀನಿ ಪ್ರಶ್ನೆನ. ಒಂದು ಸಂಸ್ಥೆಯ ಒಳಗಿರುವ ಅನೌಪಚಾರಿಕ ಸಂವಹನ ಜಾಲವನ್ನು ಏನೆಂದು ಕರೆಯುತ್ತಾರೆ? ಇಲ್ಲಿ ಆಪ್ಷನ್ ಎ ದ್ರಾಕ್ಷಾಬಳ್ಳಿ ಅಥವಾ ಗ್ರೇಪ್ಸ್ ವೈನ್ ಸಂವಹನ, ಬಿ ಅಂತರ್ವೈಯಕ್ತಿಕ ಸಂವಹನ, ಸಿ ವೈಯಕ್ತಿಕ ಸಂವಹನ, ಇಲ್ಲಿ ಡಿ ಸಮೂಹ ಮಾಧ್ಯಮ ಸಂವಹನ. ಇದಕ್ಕೆ ಸರಿಯಾದ ಉತ್ತರ ದ್ರಾಕ್ಷಿ ಬಳ್ಳಿ ಅಥವಾ ಗ್ರೇಪ್ ವೈನ್ ಸಂವಹನ. ಇನ್ನು ಮುಂದುವರೆದಂತೆ, ತನ್ನ ಕೇಳುಗರಿಗೆ ಎಂತಹ ಮಾಹಿತಿಯನ್ನು ಕೊಡುವವರಿಗೆ ಓರ್ವ ಉತ್ತಮ ಸಂವಹನಕಾರ ಎನ್ನುವರು? ಈ ಪ್ರಶ್ನೆಯನ್ನು 2005ರಲ್ಲಿ ಕೇಳಲಾಗಿದೆ. ಇನ್ನೊಂದ್ಸರಿ ಪ್ರಶ್ನೆ ಓದ್ತೀನಿ. ತನ್ನ ಕೇಳುಗರಿಗೆ ಎಂತಹ ಮಾಹಿತಿಯನ್ನು ಕೊಡುವವರಿಗೆ ಓರ್ವ ಉತ್ತಮ ಸಂವಹನಕಾರ ಎನ್ನುವರು? ಆಪ್ಷನ್ಸ್ ಹೀಗಿದೆ. ಅತಿ ಹೆಚ್ಚು ಮಾಹಿತಿಯನ್ನು ಕೊಡುವವರು ಆಪ್ಷನ್ ಎ, ಆಪ್ಷನ್ ಬಿ ಉತ್ತಮ ಸಂಖ್ಯಾಶಾಸ್ತ್ರೀಯ ದತ್ತಾಂಶವನ್ನು ಕೊಡುವವರು, ಆಪ್ಷನ್ ಸಿ ಸಂಕ್ಷಿಪ್ತ ಸಾಕ್ಷ್ಯಾಧಾರಗಳನ್ನು ಕೊಡುವವರು, ಆಪ್ಷನ್ ಡಿ ಘಟನೆಯನ್ನು ಪುನರಾವರ್ತಿಸುವ ವ್ಯಕ್ತಿ. ಹೀಗೆ 4 ಆಪ್ಷನ್ ಹೇಳಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರ ಅತಿ ಹೆಚ್ಚು ಮಾಹಿತಿಯನ್ನು ಕೊಡುವವರು. ಇನ್ನು ಮುಂದುವರೆದಂತೆ ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಸುದ್ದಿ ಪತ್ರಿಕೆಗಳು ಪ್ರಕಟಿಸಲಾಗುವುದು? ಮತ್ತೊಂದು ಸರಿ ಪ್ರಶ್ನೆ ಓದ್ತೇನೆ. ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಸುದ್ದಿ ಪತ್ರಿಕೆಗಳನ್ನು ಪ್ರಕಟಿಸಲಾಗುವುದು? ಇಲ್ಲಿ ನೀಡಿರ್ತಕ್ಕಂಥ ಆಪ್ಷನ್ ಹೀಗಿವೆ: A Kerala, B Maharashtra, C Paschim Bangala, D Uttar Pradesh. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ್.
ಇನ್ನು ಮುಂದುವರೆದಂತೆ ಮುಂದಿನ ಪ್ರಶ್ನೆ, ಪ್ರಕ್ರಿಯೆಗಳು, ಘಟನೆಗಳು, ಸನ್ನಿವೇಶಗಳು ಮತ್ತು ಸಾಮಾಜಿಕ ಅಭಿವೃದ್ಧಿಗಳ ಕುರಿತು ಮಾಹಿತಿ ನೀಡುವ ಸಮೂಹ ಮಾಧ್ಯಮಗಳ ಕಾರ್ಯವನ್ನು ಏನೆಂದು ಕರೆಯುವರು? ಪ್ರಶ್ನೆ ಮತ್ತೊಂದು ಸರಿ ರಿಪೀಟ್ ಮಾಡ್ತೀನಿ. ಪ್ರಕ್ರಿಯೆಗಳು, ಘಟನೆಗಳು, ಸನ್ನಿವೇಶಗಳು ಮತ್ತು ಸಾಮಾಜಿಕ ಅಭಿವೃದ್ಧಿಗಳ ಕುರಿತು ಮಾಹಿತಿ ನೀಡುವ ಸಮೂಹ ಮಾಧ್ಯಮಗಳ ಕಾರ್ಯವನ್ನು ಏನೆಂದು ಕರೆಯುವರು? ಇದು 2006ರಲ್ಲಿ ರಿಪೀಟ್ ಆಗಿರ್ತಕ್ಕಂಥ ಬಂದಂಥ ಕ್ವಶನ್ ಇದು. ಇದಕ್ಕೆ ನೀಡಿರ್ತಕ್ಕಂಥ ಆಪ್ಷನ್ಗಳು ಹೇಗಿವೆ? ವಿಷಯದ ಪೂರೈಕೆ, ಕಂಟೆಂಟ್ ಸಪ್ಲೈ, ಬಿ ಕಣ್ಗಾವಲು, ಸಿ ಪ್ರತಿಸ್ಪಂದನೆ ಅಥವಾ ಗ್ರ್ಯಾಟಿಫಿಕೇಷನ್, ಡಿ ಸಹಸಂಬಂಧ ಅಥವಾ ಕೋರಿಲೇಷನ್. ಇದಕ್ಕೆ ಸರಿಯಾದ ಉತ್ತರ ವಿಷಯದ ಪೂರೈಕೆ ಅಥವಾ ಕಂಟೆಂಟ್ ಸಪ್ಲೈ. ಇನ್ನು ಮುಂದುವರೆದಂತೆ, ಯಾವ ಪರಿಸರದಲ್ಲಿ ಜಾಲಾಧಾರಿತ ಮಾಧ್ಯಮ ಅಥವಾ ನೆಟ್ವರ್ಕ್ಡ್ ಮೀಡಿಯಾ ಆಂತರಿಕ ಸಂಪರ್ಕವನ್ನು ಹೊಂದಿರುತ್ತದೆ? ಪ್ರಶ್ನೆಯನ್ನು ಸರಿ ರಿಪೀಟ್ ಮಾಡ್ತೀನಿ. ಯಾವ ಪರಿಸರದಲ್ಲಿ ಜಾಲಾಧಾರಿತ ಮಾಧ್ಯಮ ಅಥವಾ ನೆಟ್ವರ್ಕ್ಡ್ ಮೀಡಿಯಾ ಆಂತರಿಕ ಸಂಪರ್ಕವನ್ನು ಹೊಂದಿರುತ್ತದೆ? ಆಪ್ಷನ್ಗಳು ಹೀಗಿವೆ. ಎ ಸಾಮಾಜಿಕ ಪರಿಸರ, ಬಿ ಆರ್ಥಿಕ ಪರಿಸರ, ಸಿ ರಾಜಕೀಯ ಪರಿಸರ, ಡಿ ತಾಂತ್ರಿಕ ಪರಿಸರ. ಸೊ ಇದಕ್ಕೆ ಉತ್ತರ ತಾಂತ್ರಿಕ ಪರಿಸರ. ಇನ್ನು ಮುಂದುವರೆದಂತೆ, ಗಣಕಯಂತ್ರ, ಟೆಲಿಕಮ್ಯುನಿಕೇಷನ್ ಮತ್ತು ಮಾಧ್ಯಮಗಳ ಒಟ್ಟು ಸಮೂಹವನ್ನು ಒಳಗೊಂಡ ಸಾಂಖ್ಯಿಕ ಅಥವಾ ಡಿಜಿಟಲ್ ವಾತಾವರಣಕ್ಕೆ ಏನೆಂದು ಕರೆಯುವರು? ಪ್ರಶ್ನೆಯನ್ನು ಸರಿ ರಿಪೀಟ್ ಮಾಡ್ತೀನಿ. ಗಣಕಯಂತ್ರ, ಟೆಲಿಕಮ್ಯುನಿಕೇಷನ್ ಮತ್ತು ಮಾಧ್ಯಮಗಳ ಒಟ್ಟು ಸಮೂಹವನ್ನು ಒಳಗೊಂಡ ಸಾಂಖ್ಯಿಕ ಅಥವಾ ಡಿಜಿಟಲ್ ವಾತಾವರಣಕ್ಕೆ ಏನೆಂದು ಕರೆಯುವರು? ಆಪ್ಷನ್ಗಳು ಹೀಗಿವೆ. ಎ ಆನ್ಲೈನ್ ಸಂವಹನ, ಬಿ ಐಕ್ಯಗೊಂಡ ಸಂವಹನ, ಸಿ ಸಾಂಖ್ಯಿಕ ಸಂವಹನ ಅಥವಾ ಡಿಜಿಟಲ್ ಸಂವಹನ, ಡಿ ಏಕರೂಪತೆ ಅಥವಾ ಕನ್ವರ್ಜೆನ್ಸ್. ಹೀಗೆ ನಾಲ್ಕು ಆಪ್ಷನ್ ನೀಡಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಕನ್ವರ್ಜೆನ್ಸ್ ಅಥವಾ ಏಕರೂಪತೆ. ಮುಂದಿನ ಪ್ರಶ್ನೆ, ಗಣಕಯಂತ್ರ ಕಾರ್ಯಕ್ರಮ ಮತ್ತು ಮಾನವರ ಮಧ್ಯೆ ನಿರಂತರವಾಗಿ ನಡೆಯುವ ಸಂವಹನವನ್ನು ಏನೆಂದು ಕರೆಯುವರು? ನಾ ಪ್ರಶ್ನೆ ಮತ್ತೆ ರಿಪೀಟ್ ಮಾಡ್ತೀನಿ. ಗಣಕಯಂತ್ರ ಕಾರ್ಯಕ್ರಮ ಮತ್ತು ಮಾನವರ ಮಧ್ಯೆ ನಿರಂತರವಾಗಿ ನಡೆಯುವ ಸಂವಹನವನ್ನು ಏನೆಂದು ಕರೆಯುವರು? ಇದಕ್ಕೆ ಆಪ್ಷನ್ ಎ ಮಾನವನ ಯಂತ್ರ ಮಾತುಕತೆ, ಮ್ಯಾನ್ ಮಷಿನ್ ಸ್ಪೀಕ್, ಬಿ ದ್ವಿಮಾನ ಸಂವಹನ, ಬೈನರಿ ಚಾಟ್, ಸಿ ಸಾಂಖ್ಯಿಕ ಸಂವಹನ, ಡಿಜಿಟಲ್ ಟಾಕ್, ಡಿ ಪರಸ್ಪರಾನುಕ್ರಿಯೆ ಅಥವಾ ಇಂಟರ್ಯಾಕ್ಟಿವಿಟಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಂಟರ್ಯಾಕ್ಟಿವಿಟಿ. ಇದನ್ನು 2006ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಯಾಗಿದೆ. ಇನ್ನು ಸ್ನೇಹಿತರೆ, ಈ ಕಮ್ಯುನಿಕೇಷನ್ ಪತ್ರಿಕೆ ಮೇಲೆ 4ರಿಂದ 5 ಪ್ರಶ್ನೆಗಳನ್ನು ಕೇಳುವಂತಹ ಸಂಭವ ಹೆಚ್ಚಿರುತ್ತದೆ. ಇಲ್ಲಿ ಹೆಚ್ಚಾಗಿ ವೈಡರ್ ಆಗಿ ಅಂದರೆ ಜನರಲ್ ಪ್ರಶ್ನೆಗಳನ್ನು ಕೇಳುವಂಥ ಹೆಚ್ಚಾಗಿರುತ್ತದೆ. ಅದರಲ್ಲಿ ಪ್ರಮುಖವಾಗಿ ನ್ಯೂಸ್ ಪೇಪರ್ ಮೇಲೆ, ಅಂದರೆ ನ್ಯೂಸ್ ಪೇಪರ್ ಮೇಲೆ ಪ್ರಶ್ನೆಗಳನ್ನು ಕೇಳುವಂತಿರ್ತದೆ. ಅದು ವರ್ಲ್ಡಲ್ಲಿರ್ತಕ್ಕಂಥ ಟಾಪ್ 10 ನ್ಯೂಸ್ ಪೇಪರ್ಸ್ ಇರ್ಬೋದು, ಹಾಗೂ ಭಾರತದಲ್ಲಿರ್ತಕ್ಕಂಥ ಟಾಪ್ 10 ನ್ಯೂಸ್ ಪೇಪರ್ಸ್ ಇರ್ಬೋದು, ಆಗ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಮ್ಯಾಗ್ಝಿನ್ಸ್ ಇರ್ಬೋದು, ಯಾವುದಾದ್ರೂ ಬುಕ್ ಇರ್ಬೋದು, ಹಾಗೆ ಭಾರತದಲ್ಲಿರ್ತಕ್ಕಂಥ TV ಚಾನಲ್ಸ್ಗಳ ಬಗ್ಗೆ ಕೇಳ್ಬೋದು, ಹಾಗೂ ಪ್ರಪಂಚದ ಟಾಪ್ 10 ನ್ಯೂಸ್ ಚಾನಲ್ಸ್ಗಳ ಬಗ್ಗೆ ಕೇಳ್ಬೋದು. ಅವುಗಳು ಎಸ್ಟಾಬ್ಲಿಷ್ ಯಾವಾಗಾದವು, ಅವುಗಳ ಫೌಂಡರ್ ಯಾರು, ಸೊ ಅವುಗಳ ಸ್ಟೇಟಸ್ ಏನು, ಸೊ ಅದ್ರ ಬಗ್ಗೆ ಕೇಳ್ತಾ ಇರ್ತಾರೆ. ಅದಲ್ಲದೆ ಪ್ರಮುಖವಾಗಿ ಅವುಗಳ ಪಂಚ್ ಲೈನ್ ಏನು, ಸೊ ಅದ್ರ ಬಗ್ಗೆ ಕೇಳುವಂಥ ಸಂಭವ ಹೆಚ್ಚಿಗಿರ್ತದೆ. ಸೊ ಆದ್ದರಿಂದ ಅವುಗಳ ಕಡೆ ಗಮನ ಕೊಡಿ. ಸೊ ಸ್ನೇಹಿತರೆ, ಇದಿಷ್ಟು ಕಮ್ಯುನಿಕೇಷನ್ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನೆಗಳು. ಇನ್ನೂ ಹೆಚ್ಚಿನ ಪ್ರಶ್ನೆಗಳೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಭೇಟಿ ಆಗ್ತೇನೆ. ಸೊ ಆದಷ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.